ವಿರೋಧದ ನಡುವೆಯೂ ಕೆಆರ್‌ಎಸ್‌ನಲ್ಲಿ ಕಾವೇರಿ ಆರತಿ ಮಾಡಲಾಗುತ್ತಿದ್ದು, ಇದನ್ನ ವಿರೋಧಿಸಿ ಮಂಡ್ಯದಲ್ಲಿ ರೈತರು ಪ್ರೊಟೆಸ್ಟ್ ಅನ್ನ ನಡೆಸಿದ್ದಾರೆ. ಕಪ್ಪು ಪಟ್ಟಿ ಕಟ್ಟಿಕೊಂಡು ರೈತ ಸಂಘಟನೆಗಳಿಂದ ಕೆಆರ್ಎಸ್ ಚಲೋವನ್ನ ಹಮ್ಮಿಕೊಳ್ಳಲಾಗಿದ್ದು, ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ರೈತರು ಹೋರಾಟವನ್ನ ಮಾಡಿದ್ರು, ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಹೋರಾಟಕ್ಕೆ ಮಂಡ್ಯದಿಂದ ಕೆಆರ್ಎಸ್ಗೆ ನೂರಾರು ರೈತರು ತೆರಳಿದ್ದಾರೆ. ದಸರಾ ಅಂಗವಾಗಿ ಇಂದಿನಿಂದ ಕೆಆರ್‌ಎಸ್‌ನಲ್ಲಿ ಕಾವೇರಿ ಆರತಿಯನ್ನ ನಡೆಸಲಾಗ್ತಾ ಇದೆ. 5 ದಿನಗಳ ಕಾಲ ಸಾಂಕೇತಿಕವಾಗಿ ಕಾವೇರಿ ಆರತಿ ನಡೆಯುವಂಥದ್ದು. ಇದನ್ನ ವಿರೋಧಿಸಿದಂತ ರೈತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಷ್ಟೇ ಅಲ್ಲದೆ ಕಾವೇರಿ ಆರತಿ ನಿಲ್ಲಿಸಿ ಅಣೆಕಟ್ಟು ರಕ್ಷಿಸಿ ಅಂತ ಘೋಷಣೆ ಕೂಗಿದ್ರು.
ರೈತರ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವ DK ಶಿವಕುಮಾರ್ಗೆ ರಾಜ್ಯದ ಉಪ
ಕೊಂಡೊಯ್ತಿರುವ ಬೆಂಗಳೂರು ಕಾವೇರಿ ಆರನೇ ಹಂತ ಯೋಜನೆ ನಿಲ್ಲಲೇಬೇಕು. ಕಾವೇರಿ ಆರನೇ ಹಂತ ಯೋಜನೆ ನಿಲ್ಲಲೇಬೇಕು.
ಬಿತ್ತುವ ನೀರನ್ನು ಮಲಿನ ಮಾಡುವ ಕಾವೇರಿ ಆರತಿ ಬೇಡವೇ ಬೇಡ. ಜಿಲ್ಲೆಯ ರೈತರನ್ನ ಬೆಂಗಾಡಿಗೆ ತಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೋರ್ಟ್ ಆದೇಶವನ್ನು ಕಡೆಗಣಿಸಿ ತುಘಲಕ್ ಸರ್ಕಾರ ನಡೆಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಹಾಗೂ ಜಿಲ್ಲೆಯ ಎಲ್ಲ ಪ್ರಗತಿಪರ ಹೋರಾಟ ಸಂಘಟನೆಗಳು ಕೂಡ ಒಗ್ಗೂಡಿ ಈ ದಿನ KRS ಚಲೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ಸರ್ಕಾರ ಏನು ಉಚ್ಚ ನ್ಯಾಯಾಲಯದಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಯನ್ನು ಮಾಡಕೂಡ್ದು ಅಂತೇಳಿ ಮಧ್ಯಂತರ ಆದೇಶವನ್ನು ನೀಡಿದ್ರೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಕರ್ನಾಟಕ ಸರ್ಕಾರ ಈ ದಿನ ಕಾವೇರಿ ಆರತಿಯಂತಹ ಮೌಢ್ಯ ಸಂಪ್ರದಾಯ ಒಂದು ಬಿತ್ತುವ ಕೆಲಸವನ್ನು ಅಲ್ಲಿ ಏರ್ಪಾಡು ಮಾಡಿದೆ. ಈ ಕೃತ್ಯವನ್ನು ನಾವು ಖಂಡಿಸಿ ಈ ಒಂದು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.